ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಜ್ಯುವೆಲರಿಗಳು. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಸೊ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶಾರ್ಟ್ ಮಂಗಲಿ ಸರ, ಲಾಂಗ್ ಮಂಗಲಿ ಸರ, ಹಾಗೆ ಒಂದು ಎಳೆದು, ಎರಡು ಎಳೆದು, ಇಯರಿಂಗ್ಸು, ಬ್ಯಾಂಗಲ್ಸು, ಇಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನೋಡಿ. ಆ 1 gram gold jewellery just ₹300 ಅಷ್ಟೇ ಒಂದು ಜೊತೆಗೆ, ಒಂದು ಪೇರಿಗೆ. ತುಂಬಾ ಚೆನ್ನಾಗಿದೆ. ಹಾಫು ಇಯರಿಂಗ್ಸ್ ಥರ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ಕಲರ್, ಎರಡು ಥರ ಕಲರ್ಸ್ ಅವೈಲೇಬಲ್ ಇದೆ. ಅಂದರೆ ಒಂದು ರೆಡ್ ಗ್ರೀನ್ ಇದೆ, ಹಾಗೆ ಫುಲ್ ಒಂದು ರೆಡ್ಡಲ್ಲೂ ಕೂಡ ಇದೆ. ತುಂಬ ಚೆನ್ನಾಗಿದೆ. ಡೈಲಿ ಯೂಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಫೀಸ್ಗೆ ಹೋಗುವಂಥವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಡೈಲಿ ಬೇರೆ ಬೇರೆ ಇಯರಿಂಗ್ಸ್ಗಳನ್ನ ವೇರ್ ಮಾಡೋದಕ್ಕೆ. ಹಾಗೆ ಪ್ರೈಸಲ್ಲೂ ಕೂಡ ಅಷ್ಟೇ, ತುಂಬಾ ಕಡಿಮೆ ಪ್ರೈಸು. ಇನ್ನು ಇದು ಕೂಡ ಅಷ್ಟೇ, ಜಸ್ಟ್ 280 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ಫ್ಲವರ್ ಥರ ಡಿಸೈನ್ಸ್ ಇದೆ. ಸ್ಟೋನ್ ಏನು ಕೂಡ ಜಾಸ್ತಿ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ ಲುಕ್ ವೈಸು. ಇನ್ನು ಇದು ಬ್ಯಾಂಗಲ್ಸ್ ಬಂದು ಕೂರ್ ಬ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಡಿಸೈನ್ಸ್ ಮಾತ್ರ ನಿಜವಾಗ್ಲೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಡಿಸೈನ್ಸು. ಇದು ಒಂದು ಪೇರಿಗೆ 400 ರುಪೀಸ್ ಆಗುತ್ತೆ. ಇದರಲ್ಲಿ ಸೈಜ್ ಬಂದು 2-6 ಅಷ್ಟೇ ಅವೈಲೇಬಲ್ ಇರುವಂಥದ್ದು. 400 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗು. ಇದು ಕೂಡ ಅಷ್ಟೇ, ಸೇಮ್ 1 ಗ್ರಾಮ್ ಗೋಲ್ಡ್ ಪ್ಲೇಟೆಡ್ಡೆ. ತುಂಬಾ ಕಲೆಕ್ಷನ್ಸ್ಗಳಿದೆ, ಸಾರಿ, ತುಂಬ ಕ್ವಾಂಟಿಟಿ ಇದೆ. ನಿಮಗೇನಾದರೂ ಬೇಗ ಬೇಗ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ, ಆ ನಂಬರಿಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ನೀವು ಬೈ ಮಾಡ್ಕೋಬೋದು. 1 ಗ್ರಾಮ್ ಗೋಲ್ಡ್ ಆಗಿರುತ್ತೆ. I think ಇದು 6 ಮಂತ್ವರೆಗೂ ಕೂಡ ವಾರಂಟಿ ಇರಬಹುದು ಅನಿಸುತ್ತೆ ಬಹುಶಃ. ನನಗೆ ಅದು ಕನ್ಫರ್ಮಾಗಿ ಗೊತ್ತಿಲ್ಲ, ಬಟ್ ಇರಬಹುದು ಅಂತ ಅಷ್ಟೇ ಹೇಳಿದ್ದೀನಿ. ಇನ್ನು ಇದು ಬಂದು ನಾಗರ ಜೇಡ್ರ ಸರ ಅಂತ ಹೇಳ್ಬಿಟ್ಟು ಕರೀತಾರೆ. ಒಂದು ಟೈಮಲ್ಲಿ ಇದು ತುಂಬಾ ಟ್ರೆಂಡಿಂಗ್ ಆಗಿತ್ತು, ಬಟ್ ಇವಾಗೂ ಕೂಡ ಪ್ರೆಸೆಂಟು ತುಂಬ ಟ್ರೆಂಡಿಂಗ್ ಇದೆ. ಆ ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆಲ್ಲ ಇದು ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಮೈಸೂರು ಸಿಲ್ಕು ಕೂಡ ಟ್ರೆಂಡ್ ಇದೆ. ಈ ರೀತಿ ಸರನ ಮೈಸೂರು ಸಿಲ್ಕ್ ಮೇಲೆ ಹಾಕೊಂಡ್ರೆ ತುಂಬ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ವಿತ್ ಇಯರಿಂಗ್ಸು ಹಾಗೆ ಆ ಸರ ಎರಡೂ ಸೇರಿ ಜಸ್ಟ್ 280 ರುಪೀಸ್ ಅಷ್ಟೇ. ಪ್ರೈಸು ಕೂಡ ಅಷ್ಟೇ, ತುಂಬ ಕಡಿಮೆ ಇದೆ, ತುಂಬ ಜಾಸ್ತಿ ಏನಿಲ್ಲ. ಇನ್ನು ಇದು ಬಂದು ಮಾಂಗಲ್ಯದ ಸರ ನೋಡ್ತಾ ಇದ್ದೀರಲ್ವ, ಇದು ಎರಡು ಎಳೆದಾದರೆ ಅಯ್ಯೋ 650 ರೂಪಾಯಿ ಆಗುತ್ತೆ. ಸಿಂಗಲ್ ಲೈನ್ ಆದರೆ 350 ರೂಪಾಯಿ ಆಗುತ್ತೆ. ನೋಡಿ, ಎಷ್ಟು ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ. ನಿಜವಾಗ್ಲೂ ನಾನು ತುಂಬ ಬೇರೆ ಬೇರೆ ಪೇಜ್ಗಳಲ್ಲಿ ನೋಡಿದ್ದೀನಿ, ಎಲ್ಲದರಲ್ಲೂ ಕೂಡ 1000 ರುಪೀಸು ಈ ರೀತಿಯಾಗೇ ಇದೆ. ಎರಡೆಳೆ ಮಂಗಲಿ ಸರ 1000, 1200 ಈ ರೀತಿಯೇ ಇದೆ. ಬಟ್ ಈ ಒಂದು ಪೇಜಲ್ಲಿ ಜಸ್ಟ್ 750 ರುಪೀಸಿಗೆ ಕೊಡ್ತಾ ಇದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ. ನೋಡೋದಕ್ಕೊಂದು ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಎರಡು ಎಳೆದು ಬಂದು 750 ರುಪೀಸು, ಸಿಂಗಲ್ ಎಳೆದು 350 ರುಪೀಸ್ ಅನಿಸುತ್ತೆ. ಯಾಕೆ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ ಅಂದ್ಕೊತೀನಿ, ಯಾಕಂದರೆ ಕೊಡ್ತಾ ಇರೋದೇ ತುಂಬ ಕಡಿಮೆ ಪ್ರೈಸು. ಸೊ ಹಾಗಾಗಿ.
ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಈ ಇಯರಿಂಗ್ಸು ನೋಡಿ, ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಇದು ಕೂಡ ಅಷ್ಟೇ daily wear earrings, just 300 rupees ಅಷ್ಟೇ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ, ನೋಡೋರ್ಗೂ ಕೂಡ ಅಷ್ಟೇ ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇನ್ನು ಇದು ಬಂದು ಶಾರ್ಟ್ ಮಾಂಗಲ್ಯ ಸರ. ನೀವು ಕರ್ನಾಟಕದವರೇ ಆಗಿದ್ದೀರಾ ಅಂತಂದರೆ ಫ್ರೀ ಡೆಲಿವರಿ ಇರುತ್ತೆ. ನೀವು ಬೇರೆ ಸ್ಟೇಟ್ ಅಂದರೆ ಮಾತ್ರನೇ ನೀವು ಪೇಮೆಂಟ್ ಶಿಪ್ಪಿಂಗ್ ಚಾರ್ಜಸ್ನ ಕೊಡಬೇಕಾಗುತ್ತೆ. ಇದು ಕೂಡ ಅಷ್ಟೇ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಶಾರ್ಟ್ ಮಾಂಗಲ್ಯ ಸರ, 3 ರಿಂಗ್ ಶಾರ್ಟ್ ಮಾಂಗಲ್ಯ ಸರ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಬಂದು ಜಸ್ಟ್ 650 ರುಪೀಸು. ತುಂಬಾ ಚೆನ್ನಾಗಿದೆ. ಈಗ ಡೈಲಿ ವೇರಿಗೆ, ಆಫೀಸಿಗೆಲ್ಲ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಕೂಡ ಅಷ್ಟೇ, ಇದು ಡಿಸೈನ್ ಸ್ವಲ್ಪ ಚೇಂಜ್ ಇದೆ. ಫಸ್ಟು ತೋರಿಸಿದ ಮಾತ್ರ ಡಿಸೈನ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇನ್ನು ಈ ಡಿಸೈನ್ಸು ಕೂಡ ಅಷ್ಟೇ ಕಪ್ಪು ಮಣಿ ಹಾಕಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ. ಇದು ಡೈಲಿ ವೇರು ಕೂಡ ನೀವು ಮಾಡ್ಬೋದು. ಇವಾಗೇನು ತುಂಬ ಏನು ಪ್ರೈಸ್ ಅಲ್ಲಲ್ಲ, ಜಸ್ಟ್ 650 ರುಪೀಸ್ ಅಷ್ಟೇ. ಅದರಲ್ಲೂ ಕರ್ನಾಟಕದವರೇ ಆದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಬೇರೆ ಸ್ಟೇಟ್ ಆದರೆ ಶಿಪ್ಪಿಂಗ್ ಚಾರ್ಜಸ್ನ ಕೊಡಬೇಕಾಗುತ್ತೆ. ಇದನ್ನು ಡೈಲಿ ಆಫೀಸಿಗೆ ವೇರ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಇದು ಬಂದು 2 ಎಳೆ ಮಾಂಗಲ್ಯ ಸರ. ಇದು ಸ್ವಲ್ಪ ದಪ್ಪದಾಗಿದೆ ಮತ್ತು ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಡಿಸೈನ್ಸು. ಇದರ ರೇಟ್ ಬಂದು 1200 ರುಪೀಸು. ಇವಾಗ ಲೆಂತ್ ಮೇಲೂ ಕೂಡ ಪ್ರೈಸಸ್ಸು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇವಾಗ 30 ಇಂಚಸ್ಸು, 32, 34, 28, 20 ಈ ರೀತಿ ಕೂಡ ಇಂಚಸ್ ಇರುತ್ತೆ ಸರ. ಸೊ ಆ ಇಂಚ್ ಮೇಲೂ ಕೂಡ ಪ್ರೈಸಸ್ಸು ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಇದು ಕೂಡ ಅಷ್ಟೇ 1 ಗ್ರಾಮಲ್ಲಿ ಮಾಡಿಸಿರುವಂಥದ್ದು 2 ಎಳೆ ಮಾಂಗಲ್ಯ ಸರ. ಕಪ್ಪು ಮಣಿನ ಹಾಕಿ ಮಾಡಿದ್ದಾರೆ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ನಾ ಆಲ್ರೆಡಿ ಹಳೆ ವಿಡಿಯೋಸಲ್ಲಿ ಕೆಲವೊಂದಿಷ್ಟು ಜನ ರಿಪ್ಲೈ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು ಅಂತೇಳ್ಬಿಟ್ಟು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಏನಾಗ್ತಿದೆ ಅಂತಂದರೆ ತುಂಬ ಜನ ಎನ್ಕ್ವೈರಿ ಮಾಡ್ತಾರಂತೆ, ಬಟ್ ಪ್ರೈಸ್ ಹೇಳಿದ ತಕ್ಷಣ ಯಾರೂ ಕೂಡ ರಿಪ್ಲೈ ಮಾಡಲ್ಲ, ಯಾರೂ ತಗೊಳ್ಳಲ್ಲ, ಸುಮ್ಮನೆ ಎನ್ಕ್ವೈರಿ ಮಾಡ್ತಾರೆ ಅಂತೇಳ್ಬಿಟ್ಟು ಆ ಶಾಪ್ ಅವರು ಹೇಳ್ತಾಯಿದ್ರು. ಸೊ ಹಾಗಾಗಿ ದಯವಿಟ್ಟು ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅನ್ನೋದಿದ್ರೆ ಮಾತ್ರನೇ ಅದನ್ನು ಅವರಿಗೆ ಹೇಳಿ, ನೀವು ಫಸ್ಟೇ ಹೇಳಿ ನಾವು ಈ ಸರನ ಪರ್ಚೇಸ್ ಮಾಡಬೇಕು, ಮಾಡೇ ಮಾಡ್ತೀನಿ, ಸೊ ಪ್ರೈಸ್ ಏನಾಗುತ್ತೆ, ಡೀಟೇಲ್ಸ್ ಏನಾಗುತ್ತೆ ಅಂತ ಬೇಕಿದ್ದರೆ ಕೇಳಿ. ಅವರು ಹೇಳ್ತಾಯಿದ್ರು ತುಂಬ ಜನ ಹಾಗೆ ಮಾಡ್ತಾರಂತೆ, ಸುಮ್ಮನೆ ಎನ್ಕ್ವೈರಿ ಮಾಡ್ತಾರೆ, ತಗೊಳ್ಳಲ್ಲ. ಸೊ ಎಲ್ರಿಗೂ ಕೂಡ ಅವರು ಕೂಡ ರಿಪ್ಲೈ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಒಬ್ಬರೋ ಇಬ್ಬರೋ ಆದರೆ ರಿಪ್ಲೈನ ಮಾಡ್ಬೋದು. ಒಂದು ಸಾವಿರಾರು ಜನ ರಿಪ್ಲೈ ಅಂದರೆ ನನ್ನದೇ ವೀಡಿಯೋಸ್ ಅಂತಲ್ಲ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಅವ್ರ ವೀಡಿಯೋಸ್ನ ಹಾಕ್ತಾ ಇರ್ತಾರೆ. ಸೊ ಸಾವಿರಾರು ಜನ ಮೆಸೇಜ್ ಮಾಡಿದಾಗ ಅವರಿಗೆ ರಿಪ್ಲೈ ಮಾಡೋದಕ್ಕೂ ಕೂಡ ಟೈಮ್ ಇರಬೇಕು, ಮತ್ತು ಬಿಸ್ನೆಸ್ ಇರುತ್ತೆ ಅವ್ರದ್ದು. ಸೊ ಹಾಗಾಗಿ ನೀವು ತಗೋತೀರಾ ಕನ್ಫರ್ಮ್ ಆಗಿ ಅನ್ನಂಗಿದ್ರೆ, ಯಾರಿಗೆ ಆದರೂ ಅಷ್ಟೇ ತಗೋತೀರಾ ಕನ್ಫರ್ಮ್ ಆಗಿ ಅನ್ನಂಗಿದ್ರೆ ಮಾತ್ರ ಅದನ್ನು ಎನ್ಕ್ವೈರಿ ಮಾಡಿ, ಓಕೆನಾ? ತುಂಬ ಜನ ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವ್ರನ್ನ ಕೇಳಿದಾಗ ಅವ್ರು ಆ ರೀತಿಯಾಗಿ ಹೇಳಿದರು. ಹಾಗಾಗಿ ನೀವು ತೊಗೊಳೋದಿದ್ದರೆ ಕನ್ಫರ್ಮಾಗಿ ಹೇಳಿಬಿಟ್ಟು ಅವ್ರಿಗೆ ಹೇಳಿ, ಅವರು ರಿಪ್ಲೈನ ಮಾಡ್ತಾರೆ, ಆಮೇಲೆ ಬೈ ಮಾಡಿ, ಓಕೆನಾ? ಸೊ ಯಾರು ಕೂಡ ಬೇಜಾರು ಮಾಡ್ಕೊಂಬಿಡಿ. ಇಲ್ಲಿ ಕಸ್ಟಮರ್ಸ್ಗಳು ಈಗಂತಾರೆ, ಅವರು ಓನರು ಆ ರೀತಿಯಾಗಿ ಹೇಳಿದರು, ಸೊ ಹಾಗಾಗಿ ಅಷ್ಟೇ ಹೇಳಿದ್ದು.
ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ, I hope. ಇಷ್ಟ ಆದರೆ ನೆಕ್ಸ್ಟ್ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಓಕೆನಾ? ಈ ಮಂಗಲಿ ಸರ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಬಂದಿರುವಂಥ ಟ್ರೆಂಡ್ ಇದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.